Hello everyone, welcome back to Manassu Kannada vlogs. Phalguna ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನು ಫಾಲ್ಗುಣ ಅಮಾವಾಸ್ಯೆ ಎಂದು ಕರಿತೀವಿ. ಶಿವರಾತ್ರಿ ಮುಗಿದ ನಂತರ ಈ ಫಾಲ್ಗುಣ ಅಮಾವಾಸ್ಯೆ ಬರೋದು. ಈ ಬಾರಿ 2024ರಲ್ಲಿ ಫಾಲ್ಗುಣ ಅಮಾವಾಸ್ಯೆ ಯಾವ ದಿನ ಬಂದಿದೆ ಅನ್ನೋದಾದರೆ, ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವುದು ಮಾರ್ಚ್ 9ನೇ ತಾರೀಕು ಶನಿವಾರ ಸಂಜೆ 6:17 ಪ್ರಾರಂಭವಾಗಿ ಮಾರ್ಚ್ 10ನೇ ತಾರೀಕು ಭಾನುವಾರದಂದು ಮಧ್ಯಾಹ್ನ 2:29 ಮುಕ್ತಾಯವಾಗುತ್ತದೆ. ನಾವು ಮಾರ್ಚ್ 10ನೇ ತಾರೀಕು ಭಾನುವಾರದಂದು ಈ ಬಾರಿ ಫಾಲ್ಗುಣ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕಾಗಿರೋದು. ಮನೆಯಲ್ಲಿ ಯಾವುದೇ ಒಂದು ಕೆಟ್ಟ ದೃಷ್ಟಿ ಅನ್ನೋದು ಬಿದ್ದಿದ್ರೆ, ನರದೃಷ್ಟಿ ಅನ್ನೋದು ಬಿದ್ದಿದ್ರೆ, ಹಾಗೇನೆ ಋಣಾತ್ಮಕ ಶಕ್ತಿಗಳು ಮನೆಯಲ್ಲಿ ಏನಾದರೂ ಹೆಚ್ಚಾಗಿ ಇದ್ದರೆ ಅಂತಹ ಜಾಗದಲ್ಲಿ ತಾಯಿ ಲಕ್ಷ್ಮೀ ದೇವಿಯು ನೆಲೆಸೋದಿಲ್ಲ. ಆಗ ಮನೆಯಲ್ಲಿ ಸಾಕಷ್ಟು ತೊಂದರೆಗಳು ಒಂದರ ಹಿಂದೆ ಬರಲು ಪ್ರಾರಂಭ ಆಗುತ್ತೆ. ಸೊ ಹಾಗಾಗಿ ಈ ಅತೀಂದ್ರಿಯ ಶಕ್ತಿಗಳು ಇರುವಂಥ ಅಮಾವಾಸ್ಯೆಯ ದಿನದಂದು, ಅದರಲ್ಲೂ ಅತ್ಯಂತ ವಿಶೇಷವಾದ ಫಾಲ್ಗುಣ ಅಮಾವಾಸ್ಯೆಯ ದಿನದಂದು ಸಂಜೆ ಒಂದು 5 ಗಂಟೆಯಿಂದ 7 ಗಂಟೆಯ ಒಳಗೆ ನಾವು ಈ ಒಂದು ಕೆಲಸವನ್ನು ಮಾಡಿದ್ದೇ ಆದರೆ ಮನೆಯಲ್ಲಿ ಮನೆಗೆ ಆಗಿರುವಂಥ ನರದೃಷ್ಟಿ ಅನ್ನೋದು ಕಳೆದು ತಾಯಿ ಲಕ್ಷ್ಮೀ ದೇವಿಯ ವಾಸ ಮನೆಯಲ್ಲಿ ಆಗುತ್ತೆ. ಹಾಗಾದರೆ ಅಮಾವಾಸ್ಯೆಯ ದಿನದಂದು ನಾಳೆ ಯಾವ ಒಂದು ಕೆಲಸವನ್ನು ಸಂಜೆ ಸಮಯದಲ್ಲಿ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಈ ಫಾಲ್ಗುಣ ಅಮಾವಾಸ್ಯೆಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ನಂತರ ಗಂಗಾ ನದಿ ಅಥವಾ ಯಾವುದಾದ್ರೂ ಪವಿತ್ರ ನದಿಯಲ್ಲಿ ಸ್ನಾನವನ್ನು ಮಾಡಬೇಕು. ಎಲ್ಲರಿಗೂ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಆಗಲ್ಲ, ಅಂಥವರು ಗಂಗಾ ಜಲವನ್ನು ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡಬಹುದು. ಇಲ್ಲಾಂದರೆ ಹಸುವಿನ ಅಂದರೆ ಗೋಮೂತ್ರವನ್ನು ಕೂಡ ನೀವು ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡ್ಬೋದು. ಇನ್ನು ಅವತ್ತಿನ ದಿವಸ ಸಾಧ್ಯವಾದಷ್ಟು ಮನೆಯನ್ನು ಸ್ವಚ್ಛ ಮಾಡಬೇಕಾದ್ರೆ ಮನೆ ಒರೆಸುವಂಥ ನೀರಿಗೆ ಕಲ್ಲುಪ್ಪನ್ನು, ಇಲ್ಲ ಅಂದರೆ ಒಂದು ಚಿಟಿಕೆಯಷ್ಟು, ಒಂದೆರಡು ಚಿಟಿಕೆಯಷ್ಟು ಅರಿಶಿಣವನ್ನು ಅಥವಾ ಗೋಮೂತ್ರವನ್ನು ಕೂಡ ನೀವು ನೀರಿನಲ್ಲಿ ಬೆರೆಸಿ ಮನೆಯನ್ನು ಸ್ವಚ್ಛ ಮಾಡಿ ತುಂಬ ಒಳ್ಳೆಯದು. ಆದರೆ ಯಾವುದೇ ಕಾರಣಕ್ಕೂ ಮನೆಯ ಧೂಳನ್ನು ಅಮಾವಾಸ್ಯೆ ದಿನದಂದು ತೆಗಿಬೇಡಿ. ನೆಲವನ್ನು ಒರೆಸಿ, ಅಂದರೆ ಕಸವನ್ನು ಗುಡಿಸಿ ನೆಲವನ್ನು ಒರೆಸಿ. ಈ ಫಾಲ್ಗುಣ ಅಮಾವಾಸ್ಯೆಯಂದು ರುದ್ರ, ಅಗ್ನಿ, ಬ್ರಹ್ಮದೇವರನ್ನ ಪೂಜಿಸಬೇಕು ಅಂತಲೂ ಕೂಡ ಹೇಳ್ತಾರೆ. ಸೊ ಇನ್ನು ಬೆಳಗ್ಗೆ ನೀವು ಅಮಾವಾಸ್ಯೆ ದಿನದಂದು ಮನೆಯಲ್ಲಿ ಪೂಜೆ ಮಾಡಿದ ನಂತರ ಅವತ್ತಿನ ದಿವಸ ಆದಷ್ಟು ಕೂಡ ಮಧ್ಯಾಹ್ನದ ಸಮಯದಲ್ಲಿ ಮಲಗೋದಕ್ಕೆ ಹೋಗಬೇಡಿ. ಹಾಗೆಯೇ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ನಾನ್ ವೆಜ್ಜನ್ನು ಕೂಡ ಅವತ್ತಿನ ದಿವಸ ಸೇವನೆಯನ್ನು ಮಾಡಬೇಡಿ. ಇನ್ನು ಕೆಲವೊಬ್ಬರು ಅಮಾವಾಸ್ಯೆ ದಿನದಂದು ಉಪವಾಸವನ್ನು ಕೂಡ ಇರ್ತಾರೆ, ಅಂಥವರು ಅವತ್ತಿನ ದಿವಸ ಉಪ್ಪನ್ನು ಕೂಡ ಸೇವನೆ ಮಾಡೋದಿಲ್ಲ. ಅಮಾವಾಸ್ಯೆ ದಿನದಂದು ಉಪವಾಸವಿದ್ದು ತಾಯಿ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡುವುದು ಅತ್ಯಂತ ಒಳ್ಳೆಯದು. ಸೊ ಸಾಧ್ಯ ಆದರೆ ನೀವು ಅಮಾವಾಸ್ಯೆ ದಿನ ಉಪವಾಸ ಇರಿ, ಅಂದರೆ ನಾಳೆ ದಿವಸ ಉಪವಾಸ ಇರಿ. ಇನ್ನು ಬೆಳಗ್ಗೆ ಎಲ್ಲ ಪೂಜೆ ಮಾಡಿರ್ತೀರ, ಸಂಜೆ ನೀವು ಒಂದು 5ರಿಂದ 7 ಗಂಟೆಯ ಒಳಗೆ ಈ ಒಂದು ಕೆಲಸವನ್ನು ಮಾಡಿದ್ದೆ ಆದರೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ, ಜೊತೆಗೆ ನಕಾರಾತ್ಮಕ ಶಕ್ತಿಗಳು ಮನೆಯಿಂದ ತೊಲಗಿ ಹೋಗುತ್ತವೆ.
ಒಂದು 5ರಿಂದ 7 ಗಂಟೆ ಒಳಗಡೆ ಈ ಒಂದು ಕೆಲಸವನ್ನು ಮಾಡಿ ಮುಗಿಸಿರಬೇಕು. ಸಂಜೆ ನೀವು ಒಂದು 5:30 ಅಷ್ಟರಲ್ಲಿ ಮನೆಯ ಹೊಸ್ತಿಲಿಗೆಲ್ಲ, ಅಂದರೆ ಮನೆಯ ಹೊಸ್ತಿಲಿನ ಮುಂದೆ ನೀರನ್ನೆಲ್ಲ ಹಾಕಿ ಹೊಸ್ತಿಲು ಪೂಜೆಯನ್ನು ಮಾಡಿ ಮನೆ ಒಳಗೂ ಕೂಡ ದೀಪವನ್ನು ಹಚ್ಚಿ ನಂತರ ದೇವರಿಗೆ ನಮಸ್ಕರಿಸಿದ ನಂತರ 2 ನಿಂಬೆಹಣ್ಣನ್ನು ತಗೊಳ್ಳಿ. ಆ ನಿಂಬೆಹಣ್ಣು ಅಂದರೆ ನಿಂಬೆಕಾಯಿ ತಗೊಳ್ಳಿ, ಹಳದಿ ಬಣ್ಣದಲ್ಲಿ ಇರುವಂಥದ್ದನ್ನ ತಗೋಬೇಡಿ, ಹಸಿರು ಬಣ್ಣದಲ್ಲಿ ಇರುವಂಥ ನಿಂಬೆಕಾಯಿಗಳನ್ನು 2 ತೆಗೆದುಕೊಂಡು ಒಂದು ನಿಂಬೆಕಾಯಿಗೆ ಸಂಪೂರ್ಣವಾಗಿ ನೀವು ಕುಂಕುಮವನ್ನು ಹಚ್ಚಬೇಕು. ಅಂದರೆ ಕುಂಕುಮಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕಲಸಿ ಪೇಸ್ಟ್ ಥರ ಮಾಡಿಕೊಂಡು ಒಂದು ನಿಂಬೆಹಣ್ಣಿಗೆ ಕುಂಕುಮವನ್ನು ಸಂಪೂರ್ಣವಾಗಿ ಹಚ್ಚಿ, ಇನ್ನೊಂದು ನಿಂಬೆಹಣ್ಣಿಗೆ ಕಾಡಿಗೆ ಬರುತ್ತೆ ನೋಡಿ ಹೆಣ್ಮಕ್ಳು ಹಚ್ಕೊಳ್ಳುವಂಥದ್ದು ಕಣ್ಣಿಗೆ ಕಪ್ಪು ಕಾಡಿಗೆ, ಆ ಕಪ್ಪು ಕಾಡಿಗೆಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಇನ್ನೊಂದು ನಿಂಬೆಹಣ್ಣಿಗೆ ಸಂಪೂರ್ಣವಾಗಿ ಆ ಕಾಡಿಗೆಯನ್ನು ಹಚ್ಚಿ ಎರಡನ್ನೂ ಕೂಡ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ದೇವರ ಮುಂದೆ ನಿಮಗೆ ಇರುವಂಥ ಕಷ್ಟಗಳನ್ನು ಹೇಳಿಕೊಂಡು, ಹಾಗೆಯೇ ಮನೆಯಲ್ಲಿರುವ ನೆಗೆಟಿವಿಟಿ ಅನ್ನೋದು ದೂರ ಆಗಿ ತಾಯಿ ಮಹಾಲಕ್ಷ್ಮಿ ಮನೆಯಲ್ಲಿ ಬಂದು ನೆಲೆಸಮ್ಮ ಅಂತ ಕೇಳಿಕೊಂಡು ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗಲಿ ಅಂತ ಕೇಳಿಕೊಂಡು ಮನೆಯ ಎಲ್ಲ ಕಡೆ ನಿಂಬೆಹಣ್ಣನ್ನು ಹಿಡಿದುಕೊಂಡು ಓಡಾಡಿ. ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಹಾಗೆಯೇ ಕಿಚನ್ ಎಲ್ಲ ಕಡೆ ಕೂಡ ನಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಹಿಡಿದುಕೊಂಡು ಓಡಾಡಿ, ಮೂಲೆ ಮೂಲೆಯಲ್ಲೂ ಕೂಡ ಓಡಾಡಿ. ನಂತರ ನೀವು ಅದನ್ನು ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಿ ಯಾವುದೇ ಕಾರಣಕ್ಕೂ ಕೂಡ ಹಿಂತಿರುಗಿ ನೋಡಬೇಡಿ. ಸೀದಾ ಹೋಗಿ ನೀವು ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ, ಒಂಥರ ನಿರ್ಜನ ಪ್ರದೇಶ ಇರುತ್ತಲ್ಲ, ಇಲ್ಲಾಂದರೆ ಒಂದು ಗಿಡಗಳು ತುಂಬ ಜಾಸ್ತಿ ಬೆಳೆದಿರುತ್ತಲ್ಲ, ಅಂತಹ ಜಾಗದಲ್ಲಿ ಅದನ್ನು ಎಸೆದ್ಬಿಟ್ಟು ಹಿಂದೆ ತಿರುಗಿ ನೋಡದೆ ನೀವು ಮನೆ ಹತ್ತಿರ ಬರಬೇಕು. ಮನೆ ಹತ್ತಿರ ಬಂದಿದ ತಕ್ಷಣ ಮನೆ ಒಳಗೆ ಒಂದೇ ಸಲ ಹೋಗಬಾರ್ದು. ಕೈಕಾಲನ್ನು ತೊಳೆದುಕೊಂಡು ನಂತರ ನೀವು ಮನೆ ಒಳಗೆ ಪ್ರವೇಶ ಮಾಡಬೇಕು. ಈ ಒಂದು ಕೆಲಸವನ್ನು ಅಮಾವಾಸ್ಯೆ ದಿನದಂದು ಸಂಜೆ ಸಮಯದಲ್ಲಿ ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಮನೆಗೆ ಹಿಡಿದಿರುವಂಥ ಕೆಟ್ಟ ದೃಷ್ಟಿ, ನರದೃಷ್ಟಿ ಅಂತ ಏನು ಹೇಳ್ತೀವಿ ನೋಡಿ, ತುಂಬಾ ಪವರ್ಫುಲ್ ಆಗಿರೋದು ನರದೃಷ್ಟಿ. ಆ ನರದೃಷ್ಟಿ ಅನ್ನೋದು ನಿವಾರಣೆಯಾಗುತ್ತದೆ. ಋಣಾತ್ಮಕ ಶಕ್ತಿಗಳು ಇಲ್ಲದೇ ಇರುವ ಕಡೆಯಲ್ಲಿ ತಾಯಿ ಲಕ್ಷ್ಮೀ ದೇವಿಯ ವಾಸ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಳೆ ಅಮಾವಾಸ್ಯೆ ದಿನ ಸಂಜೆ ಒಂದು 5ರಿಂದ 7 ಗಂಟೆ ಒಳಗೆ ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗುತ್ತೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.